ಪೊಲೀಸರ ವಿರುದ್ಧ ಹರಿಹಾಯ್ದ ಹನುಮಂತ ಯಳಸಂಗಿ. ಹನಿ ಟ್ರ್ಯಾಪ್ ಪ್ರಕರಣದಲ್ಲಿ ಜೈಲುವಾಸ ಅನುಭವಿಸಿದ ಹನುಮಂತ ಯಳಸಂಗಿ ಪೊಲೀಸ್ ಇಲಾಖೆ ವಿರುದ್ಧ ಹರಿಹಾಯ್ದಿದ್ದಾರೆ. ಪ್ರಭಾವಿಗಳ ಕೈವಾಡದಿಂದ ನಮ್ಮ ವಿರುದ್ಧ ಸುಳ್ಳು ಆರೋಪ ಮಾಡಲಾಗಿದೆ. ಈ ಕುರಿತು ಬೀದರ್ನಲ್ಲಿ ಆತ್ಮಹತ್ಯೆ ಮಾಡಿಕೊಂಡ ಸಚೇತನ ಡೆತ್ ನೋಟ್ನಲ್ಲಿ ಬರೆದಿರುವುದು ಸ್ಪಷ್ಟವಾಗಿದೆ. ಕಲಬುರಗಿ ಗುಂಡಾಗಿರಿ ಹೆಚ್ಚಾಗಿದೆ, ಪೊಲೀಸ್ ವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ ಎಂದು ಕಿಡಿಕಾರಿದರು. ಪ್ರಕರಣವನ್ನ ಸಿಬಿಐಗೆ ಒಪ್ಪಿಸುವಂತೆ ಒತ್ತಾಯಿಸಿದರು. Mallikarjun Sangolgi, N K S T V four news, Kalaburagi.
Gulbarga police ವ್ಯವಸ್ಥೆ ಹಿಂಗಾಗ್ಯದ, ಅಕ್ರಿ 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 ಹೋಪ್ಲೆಸ್. ದುಡ್ಡು ಕೊಟ್ರೆ ಬೇಕಾದ್ ಮಾಡ್ತಾರ, ದುಡ್ಡು ಕೊಟ್ರೆ ಬೇಕಾದ್ ಮಾಡ್ತಾರ. ಅಲ್ಲಿ ನಿಮಗೆ ಪೊಲೀಸ್ ಬಾಡಿಗೆ ಸಿಗ್ತಾರ ಗುಲ್ಬರ್ಗದೊಳಗ, ಪೊಲೀಸ್ ವ್ಯಾನ್ಗಳು ಬಾಡಿಗೆ ರೆಂಟ್ ಮ್ಯಾಗ ಸಿಗ್ತಾವ ಗುಲ್ಬರ್ಗದೊಳಗ. ಈ ಡಿ ಗುಲ್ಬರ್ಗ ಪೊಲೀಸ್ ಕಮಿಷನರ್ ಪೂರ ಮೆಮೊರಂಡಮ್ ಕೊಟ್ಟಿರ್ತೀವಿ, ಇದ್ರ ಬಗ್ಗೆ ವೆರಿಫೈ ಅಲ್ಲ ಸರ್ ಅಂತ ಹೇಳಿಕೆ. ಈ ಪೊಲೀಸ್ ಕಮಿಷನರ್ ಕೂಡ ಏನು ಮಾಡ್ಲಿಲ್ಲ. ಮತ್ತೆ ಏನ್ ಮಾಡ್ಕತ್ತೀರಿ ನೀವು? I P S ಗಳು ಇಷ್ಟು ಜನ ಇದ್ದಿರಲ್ಲ. ಆ ಡಿ ಸಿ ಪಿ ಬಿಟ್ಬಿಡ್ರಿ, ಗುಲ್ಬರ್ಗದ ಡಿ ಸಿ ಪಿ ಒಂದು ಒಂದು ಸಿಂಗಲ್ ಇದು ಮಾಡಕ್ಕಾಗಿಲ್ಲ. ಡಿ ಸಿ ಪಿ ಹೆಣ್ಮಗಳಂತ ಬಿಟ್ಟಂಗದ ಇಲ್ಲಿ ಗುಲ್ಬರ್ಗ ಎಲ್ಲರಲ್ಲಿ. ಎಲ್ಲಿ ಬೇಕಲ್ಲಿ ದಿನ ಕಳ್ಳತನಗಳು ಆಗ್ಕತ್ತಾವ, ಎಲ್ಲಿ ಬೇಕು ದಿನ ಮರ್ಡರ್ಗಳು ಆಗ್ಕತ್ತಾವ, ಎಲ್ಲಿ ಹಾಫ್ ಮರ್ಡರ್ಗಳು ಆಗ್ಕತ್ತಾವ, ಮನಿ ಹೊಕ್ಕ ಕೊಡ್ಲಿಕ್ಕತ್ತಾರಲ್ಲಿ. ಕಳ್ಳತನಂತ ಲೆಕ್ಕಕ್ಕಿಲ್ಲ ಇಲ್ಲಿ, ಯಾರು ಕೇಳೋರಲ್ಲ ಇಲ್ಲಿ. ಯಾರ್ಯಾರು ಯಾರಿಗೆ ಕೇಳೋಂಗಿಲ್ಲ. ಕೇಳಿದ್ರೆ ಸುಳ್ಳು ಕೇಸಾಗ ಒಳಹಾಕಲ್ಕತ್ತಾರಲ್ಲಿ. ನಮ್ಮೇ ಕೇಸ್ ಮಾಡಿದ್ರಲ್ಲ, ನಮ್ಮ ಕೇಸ್ ಮಾಡಿ ಸ್ಟೇಷನ್ ಬಜಾರ್ ಕೇಸ್ ರಿಜಿಸ್ಟರ್ ಮಾಡಿ ಮಾಡಿದ್ರಲ್ಲಪ್ಪ. ನಾವು ಬರೆದು ಅಲಿಗೇಷನ್, ನಾವು ಮಾಡೋದು ಕಂಪ್ಲೇಂಟ್, ನಾವು ಮಾಡೋದು ಮೆಮೊರಾಂಡಮ್. ಕರ್ನಾಟಕ ರಾಜ್ಯದ ಸುಮಾರು ಎಂಬತ್ತು ತಾಲೂಕಿನಾಗ ನಮ್ಮ ದಲಿತ ಸೇನೆ ಕಾರ್ಯಕರ್ತರು ಸರ್ಕಾರಕ್ಕೆ ಮನವಿ ಸಲ್ಲಿಸ್ಯಾರ. ಒಂದಕ್ಕೆ ರೆಸ್ಪಾನ್ಸ್, ಒಂದಕ್ಕೆ ಉತ್ತರ. ಇದೇನ್ರಿ ವ್ಯವಸ್ಥೆ? ಸ್ವತಃ ನಾವು ಹೋಮ್ ಮಿನಿಸ್ಟರ್ ಭೇಟಿ ಆಗ್ತೀವಿ, ಈ D C P miss power misuse ಮಾಡ್ಕೊಳ್ಕತ್ತಾಳೆ. ಇದೇ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಸ್ವಾಮಿ ಹೇಳ್ತಾರ, I P S ಅಲ್ಲ, I P S ಅಧಿಕಾರದ ಮತ ತಲೆ ಇದ್ದಿರ್ತಾ ಮಾಡ್ತಾರ ಅಂತೇಳಿ. ಆ ಈ ನಮ್ಮ ಕಮಿಷನರ್ ಫೋನ್ ಮಾಡ್ತಾರ, ಯಾರು? ಹೋಮ್ ಮಿನಿಸ್ಟರ್. ಏನಪ್ಪಾ ಶರಣಪ್ಪ ಏನಾಗಿದೆ, ಎಳಸಂಗಿ ಬಂದು ಕೂತಾರ ನಂಬಲ್ಲ ಅಂತೇಳಿ. ಅದೇನಾದ್ರು ಒಂದು ವಾರ ರಿಪೋರ್ಟ್ ಹಾಕಂತೆ, ಹಾಕಿದ ರಿಪೋರ್ಟ್ ಇವರು ನಾವು ಅನ್ಯಾಯವಾಗಿ ಒಂದು ಇಪ್ಪತ್ತೊಂದು ದಿನ ಜೈಲಿಗೆ ಹೋಗಿ ಬಂದವ್ರಿ. ನಮ್ಮ ಮಕ್ಕಳು ಕಣ್ಣೀರ್ ಹಾಕಿದ್ರು ಇಪ್ಪತ್ತೊಂದು ದಿನ, ನಮ್ಮ ಹೆಂಡತಿಯರ್ ಕಣ್ಣೀರ್ ಹಾಕಿದ್ರು ಇಪ್ಪತ್ತೊಂದು ದಿನ. ಏನು ಮಾಡ್ಲಾರ್ದ ಜೈಲಿಗೆ ಹೋಗ್ಬಿಟ್ಟಿವಿ. ಹಾ ಎನ್ಕ್ವೈರಿ ಮಾಡ್ಬೇಕು ಪೊಲೀಸ್, ಸಣ್ಣ police ಇನ್ಸ್ police inspector A C P ಮಾಡೋಳಪ್ಪ ಅಂತೇಳಿ ನಾವ್ ಅವ್ರ ಮೇಲೆ ಬಹಳ ಭರವಸೆ ಇಟ್ಟಿದೀವಿ. ಹೊಸ ಆಫೀಸರ್ ಅಂದ್ರೆ ಪ್ರಾಮಾಣಿಕ ಕೆಲಸ ಮಾಡ್ತಾರಂತೇಳಿ. ಹಾ ಈ ಮಾಡೋಳಪ್ಪನ ಪೂರ ಕ್ಲಿಯರ್ ಹೇಳಿದ್ವಿ. ಆ ಮಾಡೋಳಪ್ಪ ಹೇಳ್ತಾರಲ್ಲಿ, ಅನ್ ನಾನು ಈ ಮಾಡೋಳಪ್ಪ ಇನ್ಸ್ಪೆಕ್ಟರ್ ನಮಗೆ ಪೊಲೀಸ್ ಪೊಲೀಸ್ ಕಸ್ಟಡಿ ತೋದಾರ ಎರಡ್ ನಾಲ್ಕು ದಿನ, ನಾಲ್ಕು ಎರಡು ಸಲ ಕಸ್ಟಡಿ ತೋದಾರ. ಎರಡು ಸಲ ಕಸ್ಟಡಿ ತಗೊಂಡಾಗ ನಮ್ ರಾಜ ಲೆಂಗ್ಟಿಗೆ ರಾಜ ಲೆಂಗ್ಟಿ ಬರ್ತಾನ, ಅವನಿಗೆ ಮುಖಾಮುಖಿ ಮಾಡ್ತಾರ ರಾಜ ಲೆಂಗ್ಟಿ.